ಆ ಪ್ರತಿಭಟನೆಯಲ್ಲಿ ನಿರತಂತ ಪುಂಡರು ಕಾಂಗ್ರೆಸ್ ಪಕ್ಷದ ಡಿ ಎನ್ ಎ, ಪುಂಡರ ಡಿ ಎನ್ ಎ, ಭ್ರಷ್ಟಾಚಾರದ ಡಿ ಎನ್ ಎ ಅಂತೇಳಿ ಒಪ್ಪಿಕೊಳ್ಳುವಂಥದ್ದಾಗಿದೆ. ಅವರೇ ಆಡಳಿತ ಪಕ್ಷದಲ್ಲಿದ್ದುಕೊಂಡು ಅವರೇ ನಗರದ ಜನರ ರಕ್ಷಣೆ, ನಗರದ ಸ್ವತ್ತಿನ ರಕ್ಷಣೆ ಮಾಡಬೇಕಾದಂಥ ಜವಾಬ್ದಾರಿ ಇರುವಂಥ ಸಂದರ್ಭದಲ್ಲಿ ಅವರ ಪುಂಡ ಕಾರ್ಯಕರ್ತರು ಬಸ್ಸನ್ನ ಗಾಜನ್ನ ಉಡಿ ಮಾಡ್ತಾರೆ, ಬಸ್ಸಿನ ಲೈಟನ್ನ ಉಡಿ ಮಾಡ್ತಾರೆ. ಆದ್ರೆ ಆ ಬಸ್ಸಿನ ಗಾಜನ್ನು ಉಡಿ ಮಾಡಿದಾಗ ಒಂದು ಮಹಿಳೆಗೆ ಗಾಯ ಆಗ್ತದೆ. ಆ ಗಾಯ ಆದ ಮಹಿಳೆಗೆ ಪೊಲೀ ಇದು ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಕೊಡುವ ಮುಂಚೆ ಈ ಆರೋಪಿಗಳನ್ನ ಸ್ಟೇಷನ್ನಿಂದ ಬಿಡುಗಡೆ ಮಾಡ್ತಾರೆ. ನಾಚಿಕೆ ಆಗಬೇಕು ಇಂಥ ಆಡಳಿತದ ವ್ಯವಸ್ಥೆಗೆ. ಯಾವ ಸೆಕ್ಷನ್ ಆಗಬೇಕು ಅಂತೇಳಿ ಗೊತ್ತಾಗುವುದು ಯಾವಾಗ ಅಂತ ಹೇಳಿದ್ರೆ, ಅವರು ಆಸ್ಪತ್ರೆಯಲ್ಲಿ ಅವರಿಗೆ ಯಾವ ಟ್ರೀಟ್ಮೆಂಟ್ ಕೊಡಲಾಗಿದೆ, ಜೀವಕ್ಕೆ ಅಪಾಯ ಇದೆಯೋ ಎಷ್ಟು, ಇದನ್ನೆಲ್ಲ ತಿಳ್ಕೊಳ್ಬೇಕಾದಂತ ಜವಾಬ್ದಾರಿ ಪೊಲೀಸ್ ಇಲಾಖೆಗಿದೆ. ಅದು ಬಿಟ್ಟು ಆಡಳಿತ ಪಕ್ಷದವರು ಮಾಡಿದ್ದು ಅವರಿಗೆ ಹೆದರಿ ಅವರ ತಕ್ಕಡಿಗೆ ಕುಣಿಯುವ ಹಾಗೆ ಮಾಡಿ ಇವತ್ತು ಪೊಲೀಸ್ ಇಲಾಖೆ ಅವರನ್ನ ಜಾಮೀನು ಕೊಡುವಂತ ಕೆಲಸ ಕಾರ್ಯಗಳು ಮಾಡುತ್ತೆ ಅಂತ ಹೇಳಿದ್ರೆ ಪೊಲೀಸ್ ಇಲಾಖೆಗೆ ಇವತ್ತು ನಾಚಿಕೆ ಆಗುವಂತ ಕೆಲಸ ಕಾರ್ಯಗಳು.